ನನಗೆ ಮೊನ್ನೆಯಿಂದಲೂ ತುಂಬ ಖುಷಿ ಆಯಿತು ಒಂದು ಕ್ಯೂರಿಯಾಸಿಟಿ ಇತ್ತು ಅಂದರೆ ಅವರು ಮಿಡಲ್ ಕ್ಲಾಸ್ ಸಿನಿಮಾನೇ ಕ್ಲಾಸಿನ ಅದನ್ನು ನೀಡಿದ ಒಂದು ಸಣ್ಣ ಎಕ್ಸ್ಪೀರಿಯೆಂಟ್ ಕೂಡ ಒಂದು ಹೊಸ ಥರದ್ದು ಹೊಸ ಥರದ ರೈಟಿಂಗ್ ಅಂದರೆ ರೈಟಿಂಗ್ ಒಂದು ತುಂಬ ಇಷ್ಟ ಆಗಿತ್ತು ಇದು ಹೆಂಗೆ ತಟ್ಟುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ತುಂಬ ಇತ್ತು ನನ್ನ ಮೊನ್ನೆ ಪ್ರೀಮಿಯರಲ್ಲಿ ನಮ್ಮ ಚಿಕ್ಕಮಂಗದವರು ನಮ್ಗೆ ಹೇಳ್ತಾರೆ ಸ್ಟಾರ್ಸು ಎಲ್ಲ ನೋಡಿದಾಗ ಅವರು ಹ್ಯಾಪಿ ಅವ್ರ ರಿಯಾಕ್ಷನ್ ಮಾಡಿ ಅದಾದಮೇಲೆ ನಮಗೆ ಕಾಮನ್ ಆಡಿಯನ್ಸ್ ರಿಯಾಕ್ಷನ್ ಮಾಡೋದು ಹಂಗ ನೆನೆ ಮೈಸೂರಲ್ಲಿ ಡಿ ಆರ್ ಸಿದು ನಾಲ್ಕು ಹೌಸ್ಫುಲ್ ಆಗಿದ್ದು ಎಲ್ಲದೂ ನಮ್ಮ ಏನು ಪ್ರೇಕ್ಷಕರು ಸೊ ಅಲ್ಲಿ ಕೂಡ ಪ್ರತಿ ಸ್ಕ್ರೀನಲ್ಲೂ ಹೋಗಿ ಪಾಡಿ ನನ್ನ ಚೇಡಲ್ಲಿ ನಿಂತ್ಕೊಂಡು ಈಗ ಕ್ಲೈಮ್ಯಾಕ್ಸ್ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ ಅವನು ಅಷ್ಟೊತ್ತು ಒಬ್ಬ ಪ್ರೇಕ್ಷಕ ಇನ್ವಾಲ್ವ್ ಆಗಿದ್ದಾನೆ ಅಂದರೆ ಮಾತ್ರ ಆ ಥರದೊಂದು ರಿಯಾಕ್ಷನ್ ಸಿಗೋಕ್ಕೆ ಸಾಧ್ಯ ಅವರು ಮೂಗ ಶುರು ಮಾಡಿದ್ರು ಅಲ್ಲಿ ನನಗೆ ತುಂಬ ಖುಷಿ ಆಯಿತು ಅಂದರೆ ಒಂದು ಬೇರೆ ಥರದ ಸಿನಿಮಾನು ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಎಂಜಾಯ್ ಮಾಡಿದ್ದಾರೆ ಅದಾದಮೇಲೆ ಇನ್ನೊಂದಿಷ್ಟು ಚೆನ್ನಾಗಿ ನಮ್ಮ ಕಾಲೇಜು ವರಾಯನ್ ಮಾಲ್ ಫುಲ್ ಇತ್ತು ಅಮೃತ ಒರಾಯನ್ ಮಾಲ್ ಫುಲ್ ಇತ್ತು ನಾಗಪುರ ರೋಡ್ ಫುಲ್ ಇತ್ತು ಸೊ ಅಲ್ಲಿ ನೋಡಿದ ಒಂದಿಷ್ಟು ನನ್ನ ನಾನು ಪರ್ಟಿಕ್ಯುಲರ ಕಾಲ್ ಮಾಡಿದ್ದು ತುಂಬ ಚೆನ್ನಾಗಿ ಆಡಿಯನ್ಸ್ ಎಂಜಾಯ್ ಮಾಡಿದ್ದೇನೆ ಅಂತ ಒಬ್ಬರಂತೂ ನಾನು ಯು ಎಸ್ ಆಗಿರೋ ನನ್ನ ಕಸಿನ್ಸ್ಗೆಲ್ಲ ಫೋನ್ ಮಾಡಿ ಹಿಡಿದ್ವಿ ಸಿನಿಮಾ ಬಂದಾಗ ಮಿಸ್ ಯೂಸ್ ನೋಡಿದ್ದೀನಿ ಆಸ್ತಾ ಆಮೇಲೆ ಅವ್ರು ಮತ್ತೆ ಬೆಳಗ್ಗೆ ಮೆಸೇಜ್ ಹಾಕಿದ್ದಾರೆ ನನ್ನ ತಾಯಿ ಎಲ್ಲರೂ ಕರ್ಕೊಂಡು ಅಂತ ಹೋಗ್ತಾ ಇದ್ದೀನಿ ಅಂದರೆ ನನಗದು ಅದೊಂದು ಹೋಪ್ ಕೊಡುತ್ತಲ್ಲ ಓಕೆ ಈ ಥರದ್ದು ಸಿನಿಮಾ ಅಂದರೆ ಒಂದು ಡೀಸೆಂಟ್ ಸಿನಿಮಾ ಒಂದು ಫ್ಯಾಮಿಲಿಗೆ ಬೇರೆ ಇದನ್ನು ನಾನು ನನ್ನ ಬಾಯಿಂದ ಒಂದು ಒಂದು ಕೆಟ್ಟ ಮಾತು ಒಂದು ಇನ್ನೂ ಕಳಿಸಿಲ್ಲ ಅಥವಾ ಎಷ್ಟೇ ಎಷ್ಟೇ ಕಷ್ಟಕ್ಕೆ ಒಂದು ಕಡೆನೂ ಬೇರೆ ಥರದ ರಿಯಾಕ್ಷನ್ ಬರೋದೇ ಇಲ್ಲ ತುಂಬ ತಟಸ್ಥವಾಗಿ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಕಾನ್ಫ್ಲೆಕ್ಟ್ಸ್ಗಳಿಗೂ ಕೋಟಿಯಾಗಿ ಕೋಟಿಯಾಗಿ ಕೋಟಿಯಾಗಿಯೇ ಬಿಹೇವ್ ಮಾಡ್ಕೊಂಡು ಹೋಗಿದ್ದೀನಿ ಕೊನೆಗೆ ಕೋಟಿಯಾಗಿಯೇ ಸಿನಿಮಾ ಮುಗಿಯುತ್ತೆ ಅದು ಅಷ್ಟು ಚೆನ್ನಾಗಿ ತಟ್ಟಿರೋದಿದೆಯಲ್ಲ ಅದು ನನಗೆ ತುಂಬ ಖುಷಿ ಅದಕ್ಕೆ ನಾನು ತುಂಬ ಖುಷಿಯಿಂದ ಫ್ಯಾಮಿಲಿ ಪ್ರೇಕ್ಷಕರನ್ನು ಇನ್ವೈಟ್ ಮಾಡ್ತೀನಿ ನೀವು ನಿಮ್ಮ ತಂದೆ ತಾಯಿ ಎಲ್ಲರೂ ಕರ್ಕೊಂಡು ಸಿನಿಮಾಗೆ ಹೋಗಿ ಕುಟುಂಬ ಸಮೇತರಾಗಿ ಹೋಗಿ ನಿಮಗೊಂದು ಒಳ್ಳೆ ಕನ್ನಡ ಸಿನಿಮಾ ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ ಖಂಡಿತ ತುಂಬ ಇಷ್ಟಪಡ್ತಾರೆ ತುಂಬ ಇಷ್ಟಪಡ್ತೀರ ಇಲ್ಲ ಅಂದರೆ ನೋಡಿ ನಿಮಗೆ ನೋಡಿರೋರನ್ನ ಕೇಳಿಕೊಂಡು ಫ್ಯಾಮಿಲಿಗೆ ಕರ್ಕೊಂಡು ತುಂಬ ಅಟ್ರ್ಯಾಕ್ಟ್ ಆಗಿರುತ್ತಲ್ಲ ಅವರಿಗೆ ತುಂಬ ಥ್ಯಾಂಕ್ಸ್ ಹೇಳಬೇಕು ತುಂಬ ಥ್ಯಾಂಕ್ಸ್ ಹೇಳಬೇಕು ಯಾಕೆಂದರೆ ಅವರು ಸ್ಟೇಚರ್ ಅವರು ಅವರೊಬ್ಬರು ಸ್ಟಾರ್ ಅವರು ಇದನ್ನು ಮಾಡೋ ಅವಶ್ಯಕತೆ ಇಲ್ಲ ಒಂದು ಯೋಚನೆ ಮಾಡಬೇಕು ಆಕ್ಚುಲಿ ಇದನ್ನ ಮಾಡಬೇಕಾ ಏನು ಅಂತ ಬಟ್ ಏಯ್ ಒಂದು ಒಳ್ಳೆ ಕಥೆ ಒಳ್ಳೆ ಸಿನಿಮಾ ಒಂದೊಳ್ಳೆ ಟೀಮು ಆಮೇಲೆ ನಮ್ಮ ಮೇಲಿನ ಫಿಲ್ ಬಂದು ಅದನ್ನು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾನೆ ನನಗೆ ಪ್ರತಿ ಸರಿ ಆ ದೃಶ್ಯ ನೋಡಿದಾಗೆಲ್ಲ ನಾನು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದೀನಿ ಸೊ ಅಷ್ಟು ಚೆನ್ನಾಗಿ ಎಂಡ್ ಕೋಟಿ ಅವ್ನು ಇರೀ ಜೀವನ ಯಾಕಂದ್ರೆ ಟೀನ ಮಾಡ್ತಾನೆ ಯಾಕೆಂಗೆ ಇದೆ ಅನ್ನೋದಕ್ಕೆ ಆ ದೃಶ್ಯನೇ ಸೋ ಸೋಲ್ ಆಫ್ ದ ಫಿಲ್ಮ್ ಈಸ್ ಸರ್ ಮಾಡಿರುವಂಥ ದೃಶ್ಯ ಹಂಗಾಗಿ ನನಗೆ ಅದನ್ನು ಅವ್ರು ಮಾಡಿರೋದು ಬಹಳ ಭಾಳ ಖುಷಿ ಅದಕ್ಕೆ ನಮ್ಮ ಇಡೀ ಟೀಮು ತುಂಬ ಧನ್ಯವಾದಗಳನ್ನ ತಿಳಿಸ್ತೀವಿ ಆ್ಯಂಡ್ ಥಿಯೇಟ್ರಲ್ಲಿ ಅದೊಂದು ಸರ್ಪ್ರೈಸ್ ವರ್ಕ್ ಆಗಿರೋದಿರಲಿಲ್ಲ ಅದಕ್ಕೆ ಎಷ್ಟು ದಿನ ನಮಗೆ ಹೇಳು ಇರಲಿಲ್ಲ ಅವ್ರು ಬಂದಾಗ ಒಂದು ಕೂಗಿದೆಯಲ್ಲ ಅದು ತುಂಬ ಖುಷಿ ಕೊಡುತ್ತೆ ಬಾಕಿ ಎಲ್ಲ ಇನ್ನೂ ಆಗೋದಿದೆ ಅಲ್ಲಿ ಇಲ್ಲ ಬಾಕಿಯಲ್ಲಿ ಕರೆಕ್ಟಾಗಿ ಲೆಕ್ಕ ಹಾಕಿರೋರಿಗೆ ಗೊತ್ತಾಗುತ್ತೆ ಒಬ್ಬರು ಒಬ್ರು ಒಬ್ಬರು ಒಂದು ಪ್ರಶ್ನೆ ಕೇಳಿದ್ರು ಬಟ್ ಈ ಕ್ಯಾಬು ಅಂತ ಅದು ಕೋಟಿಗೆ ಇನ್ನೂ ಕ್ಲಾರಿಟಿ ಇಲ್ಲ ಬರೀ ನೇಮ್ ಬೋರ್ಡ್ ನೋಡಿದ್ದೇನೆ ಅದು ಇನ್ನೂ ಯಾರು ತೊಗೊಂಡಿರೋದ ಇಲ್ವಾ ಅನ್ನೋ ಒಂದು ಕ್ಲಾರಿಟಿ ಇಲ್ಲ ಸೊ ಹಂಗಾಗಿ ಅದನ್ನು ಅಲ್ಲಿಗೆ ಬಿಟ್ಟಿದ್ದೀನಿ ಮೋಸ್ಟ್ಲಿ ನೋಡೋಣ ಇದೆಲ್ಲ ಆಗಲಿ ಮತ್ತೆ ಮುಂದುವರಿಸಿ ಮತ್ತೆ ಲೆಕ್ಕ ಚುಟ್ಟ ಮಾಡೋಣ ರೈಟಿಂಗಿಗೆ ಸ್ವಲ್ಪ ಸಂದಿರುವಂಥ ಅಂದರೆ ಸಿನಿಮಾದ ಕ್ಲೈಮ್ಯಾಕ್ಸ್ ಆದಮೇಲೆ ಮತ್ತೆ ಕೂರಿಸ್ಕೊಂಡು ಅಂದರೆ ಒಂದು ಕತೆ ಕಂಪ್ಲೀಟ್ ಆಗಬೇಕಲ್ಲ ನಾವು ಯಾರಿಗೆ ಒಂದು ಕತೆ ಹೇಳ್ತಿದ್ದೀವಿ ಅಂದರು ಪ್ರೇಕ್ಷಕರ ಕುತ್ಕೊಂಡು ಆ ಕತೆ ಕೇಳ್ತಿದ್ದಾರೆ ಅಂದ್ರೂ ಕಂಪ್ಲೀಟ್ ಅಂತಲೇ ಅವರು ಕಾಯ್ತಾರೆ ಅವ್ರ ಥರನು ಪ್ರಶ್ನೆ ಓಡ್ತಿರುತ್ತಲ್ಲ ನನ್ನ ನನ್ನ ಕಥೆ ನೆನ್ನೆ ಪ್ರಶ್ನೆ ಬಂತು ಯಾರ್ದೇನಾಯಿತು ಇದೇನಾಯಿತು ಅದು ಕೊನೆಯಲ್ಲಿ ಬರೋದಿನಿಂದ ನಾನು ಇನ್ನೊಂದು ಮತ್ತೊಂದು ಸಾವಿರ ಪ್ರಶ್ನೆ ಹೊರತು ಸಿನ್ಮಾ ನೋಡಿದ್ಮೇಲೆ ಸೊ ಅದು ಅಂದ್ರೌಂಡು ಮತ್ತೆ ಪ್ರೇಕ್ಷಕರೆಲ್ಲ ನೋಡಿ ಮತ್ತೆ ಡಿಸ್ಕಸ್ ಅಲ್ಲ ಖಂಡಿತ ಕತೆ ಹೆಂಗ್ ಬೇಕಾದರೂ ಮುಂದುವರ್ಸ್ಬೋದು ಮತ್ತೆ ಹಾಂ ಅಲ್ವಾ ಅಂದರೆ ಸಿನಿಮಾದಲ್ಲಿ ಆ ಥರದ್ದು ನಾನು ನಿನ್ನೆ ಅದೇ ಯೋಚನೆ ಮಾಡ್ತಿರೋದು ಪ್ರತಿಯೊಬ್ಬರು ಒಂದೊಂದು ಒಂದೊಂದು ದೃಶ್ಯದ ಬಗ್ಗೆ ಮಾತಾಡ್ತಾನೇ ಇದೆ ಇದೆ ಅಂಡ್ ನನಗೆ ಅದಕ್ಕೆ ಅಥವಾ ಎಸ್ಪೆಷಲಿ ಆಯಿ ಹತ್ರ ಪತ್ರ ಕೇಳಕ್ಕೆ ಹೋದಾಗ ಇವತ್ತು ಅಂದರೆ ಸ್ಪೆಷಲ್ ಮೆನ್ಷನ್ ಮಾಡ್ತಿದ್ದಾರೆ ಎಷ್ಟೊಂದು ದೃಶ್ಯಗಳ ಬಗ್ಗೆ ಸೊ ದಟ್ಸ್ ಎ ವೆರಿ ಗುಡ್ ಹೋಪ್ ಯಾರೇ ಸಿನಿಮಾಗೆ ಬಂದರೂ ಅವ್ರಿಗೆ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಸಾಕಷ್ಟು ಜೊತೆಗೆ ತಪ್ಪು ಮಾಡಿದಾಗ ನನಗೆ ಈ ನನಗೆ ಈ ಕಥೆ ಒಪ್ಕೊಳ್ಳೋಕ್ಕೆ ಕಾರಣವೇ ಸಿನಿಮಾದಲ್ಲಿ ಬರುವಂಥ ವಿಜಯ್ ಸರ್ ಇರೋ ಸೀನ್ ಯಾಕೆ ಅಂದರೆ ಅದು ಕೋಟಿಯ ಕ್ಯಾರೆಕ್ಟರ್ನ ಡಿಫೈನ್ ಮಾಡೋದೇ ಅದು ಅವನಷ್ಟು ಯಾಕೆ ಒದೇ ತಿಂತಾನೆ ಅವನು ಯಾಕೆ ಹಂಗಿದ್ದಾನೆ ಯಾಕೆ ಹಂಗೆ ಪ್ರಯತ್ನ ಇದ್ದಾನೆ ಬದುಕಲ್ಲಿ ನನ್ನ ಬದುಕಕ್ಕೆ ಎಲ್ಲಾದರೂ ಸೊ ಅದೇ ಮುಖ್ಯವಾದ ಸೀನ್ ಸೊ ನನಗೆ ಖುಷಿ ಆಗ್ತಿರೋದೇನು ಅಂದರೆ ಆ ರೈಟಿಂಗ್ ಎಲ್ಲ ನಾನು ಆಗಿ ನಾನು ಎಂಜಾಯ್ ಮಾಡಿದ್ದೀನಲ್ಲ ಅದನ್ನು ಪ್ರೇಕ್ಷಕ ಕೂಡ ಬರವಣಿಗೆನ ಆ ಕೋಟಿನ ಇನ್ನು ಉಳಿದಿರೋ ಎಲ್ಲ ಪಾತ್ರಗಳನ್ನ ಅವನು ಎಂಜಾಯ್ ಮಾಡಿಸ್ತಿದ್ದಾನಲ್ಲ ಅದು ಬಹಳ ಖುಷಿ ಐ ಥಿಂಕ್ ಅಲ್ಲಿರೋ ರೈಟಿಂಗ್ ಸೂಕ್ಷ್ಮತೆಗಳಿದೆಯಲ್ಲ ಅದನ್ನು ಮೋಸ್ಟ್ಲಿ ಮತ್ತೆ ಮತ್ತೆ ನೋಡಿದ್ರೆ ತುಂಬ ವಿಷಯಗಳು ಅರ್ಥ ಆಗುತ್ತೆ ತುಂಬ ಸರಿ ವಿಷಯ ಸಿನಿಮಾ ಸಿನಿಮಾ ಬಗ್ಗೆ ಬಂದಾಗ ರೈಟಿಂಗ್ ಬಗ್ಗೆ ಮಾತಾಡ್ತಾ ಇದೆ